ನಮಸ್ಕಾರ ವೀಕ್ಷಕರೇ, ಸಂದೇಶ್ ನಂಬರ್ ಒನ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ದಲಿತ ಸಂಘಟನೆ ಹಾಗೂ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿದರು. ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲಿ ಮಾತಿನ ಭರದಲ್ಲಿ ಬ್ಯಾಡರ್ ಸು ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತ ಜಾತಿ ನಿಂದನೆಯ ಅವಹೇಳನಕಾರಿ ಮಾತನಾಡಿದ ರಮೇಶ್ ಕತ್ತಿ ವಿರುದ್ಧ ಇವತ್ತು ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಎಸ್ ಸಿ ಎಸ್ ಟಿ ಸಮುದಾಯದ ಎಲ್ಲ ಮುಖಂಡರು, ಗಣ್ಯರು, ಎಲ್ಲ ಯುವಕರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಉಗ್ರವಾದ ಹೋರಾಟ ಮಾಡಿದರು. ರಮೇಶ್ ಕತ್ತಿಯವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವುದರ ಮೂಲಕ ಅವರನ್ನು ಕೂಡಲೇ ಅಟ್ರಾಸಿಟಿ ಪ್ರಕರಣ ದಾಖಲಿಸಿ ಬಂಧಿಸುವುದಕ್ಕೆ ಆಗ್ರಹ ಮಾಡಿದರು. ಮಾನ್ಯ ತಹಶೀಲ್ದಾರ್ ಸಾಹೇಬರು ಮೂಡಲಗಿ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಸನ್ನಕ್ಕಿ, ಶಾಬು ಸನ್ನಕ್ಕಿ, ಮರ್ಯಪ್ಪ ಮರ್ಯಪ್ಪಗೋಳ್, ಲಕ್ಷ್ಮಣ್ ತೆಳಗಡೆ, ಅಶೋಕ್ ಸಿದ್ದಲಿಂಗಪ್ಪಗೋಳ್, ರಮೇಶ್ ಮಾದರ್, ಸತ್ಯಪ್ಪ ಕರವಾಡಿ, ರವಿ ಸನ್ನಕ್ಕಿ, ಯಶವಂತ್ ಮಂಟೂರ್, ರಾಮಣ್ಣ ಬಂಗೇನವರ್, ಪ್ರಭು ಮಂಟೂರ್, ವಿಲ್ಸನ್ ಡವಳೇಶ್ವರ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ಕಲ್ಲಪ್ಪ ಶಾಬು ಸನ್ನಕ್ಕಿ.
ಸ್ಕೂಲ್ನಲ್ಲಿ ಮಾಜಿ ಸಂಸದ ಸಂಸದರಾದಂಥ ರಮೇಶ್ ಕತ್ತಿ ಅವರು ತಮ್ಮ ನಾಲಿಗೆಯನ್ನು ಜಾತಿ ನಿಂದನೆ ಮಾಡಿದ್ದು ಅಕ್ಷಮ್ಯ ಅಪರಾಧ. ಇದನ್ನು ನಾವು ಮೂಡಲಗಿ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳ ಸಂಘಟನೆ ವತಿಯಿಂದ ಉಗ್ರವಾಗಿ ಖಂಡಿಸುತ್ತೇವೆ. ಆತನನ್ನು ಕೂಡಲೇ P C R seven P C R ಆಕ್ಟ್ನಲ್ಲಿ ಕೂಡಲೇ ಬಂಧಿಸಿ ಆತನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸದೇ ಇದ್ದರೆ ರಾಜ್ಯಾದ್ಯಂತ ಈ ಮೂಲಕ ಜೈ ಭೀಮ್, ಜೈ ಭಾರತ್.
ಬರಲಿ, ಏನೇ ಬರಲಿ. ಈ ಜಾತಿವಾದಿ ರಮೇಶ್ ಕತ್ತಿ ಅವರು ಏನ್ ಮಾತಾಡ್ಯಾರು? ರಾಜಕೀಯ ರಾಜಕೀಯವಾಗಿ ಅಟ್ಟ ಏನ್ ಮಾತಾಡ್ಬೇಕು ಮಾತಾಡ್ಬಹುದ. ಆದ್ರ ಈಗ ಏನೈತಿ, ಒಂದ ಬ್ಯಾಡ್ರ ಜಾತಿ ಸುಳಿ ಮಕ್ಕಳ ಏನ ಜಾತಿ ತಗೊಂಡ್ ಬೇದಲ್ಲ, ಅವನ ತಲಿ ಕೆಟ್ಟೈತಿ. ಅವನ ಕೂಡಲೇ ಧಾರವಾಡಕ್ಕೆ ಒಯ್ಬೇಕು. ಧಾರವಾಡದಿಂದ ಅವನ ಕೂಡ್ಲೆ ಕೂಡ್ಲೆ ಅವನ ಧಾರವಾಡಕ್ಕೆ ಹೋದ ಅವನ ಚೆಕ್ ಮಾಡ್ಕೊಂಡ್ ಬರ್ಬೇಕು. ಅವನ ತಲಿ ಕೆಟ್ಟೈತಿ ಅವಂದ, ಹಂಗ ಒದರಾಡ್ತಾನವ. ಈಗ ನಮ್ಮ ಸ ಬ್ಯಾಡ್ರ ಜಾತಿ ಅಂತ ಏನ್ ತಗೊಂಡಂದ ಆ ಜಾತಿ ಎಲ್ಲಾ ಎಲ್ಲಾ ಜಾತಿಗೆ ಸೀಮಿತ ಅದಾರ ಅವ್ರ. ಎಲ್ಲಾರ್ನು ಒಂದ ಸಮಾನ ಅಳಿತಾರ ಅವ್ರ. ಇವರ ಜಾತಿವಾದಿ ಮಾಡಾಕ.
ಇನ್ನ ಜಾತಿವಾದಿ ಇನ್ನ ಹೋಗಿಲ್ಲ. ಅವ್ರ ಒಳಗಿಂದ ಒಳಗೆ ಜಾತಿ ಐತಿ ಅವ್ರದ. ಈ ಜಾತಿ ಬಿಟ್ಟ ಹೊರಗೆ ಬರ್ಬೇಕು. ಮುಂದೆ ಏನೈತಿ, ಅವನ ಈಗಾಗಲೇ ಈಗಾಗಲೇ ಕೇಸ್, ಅಟ್ರಾಸಿಟಿ ಕೇಸ್ ಆಗ್ಬೇಕು. ಅವನ ಅವನ ಅರೆಸ್ಟ್ ಮಾಡಬೇಕು, ಅವನ ಕೂಡಲೇ ಬಂಧಿಸಬೇಕು. ಇಲ್ಲ ಇಲ್ಲದೆ ಹೋದಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು, ರಕ್ತ ಚಳವಳಿಯನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಆದ ಕಾರಣ ಈಗ ನನಗೆ ಎರಡು ಮಾತು ಮಾತಾಡೋದಕ್ಕ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ವಂದನೆ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.